ಸಿಂಗಲ್ ಥಿಯೇಟರ್ ಮಲ್ಟಿಪ್ಲೆಕ್ಸ್ಗಳಲ್ಲಿ ಏಕರೂಪ ದರ ನಿಗದಿ ಮಾಡಿ ಆದೇಶ ಹೊರಡಿಸಿತ್ತು. ರಾಜ್ಯ ಸರ್ಕಾರದ ಈ ಆದೇಶವನ್ನ ಫಿಲ್ಮ್ ಚೇಂಬರ್ ಸ್ವಾಗತ ಮಾಡಿದೆ. ಸರ್ಕಾರದ ಆದೇಶಕ್ಕೆ ಸ್ವಾಗತ ಮಾಡಿದೆ. ಇದು ಒಳ್ಳೆಯ ನಿರ್ಧಾರ. ರಾಜ್ಯ ಸರ್ಕಾರ ಒಳ್ಳೆಯ ನಿರ್ಧಾರ ತೆಗೆದುಕೊಂಡಿದೆ. ಬೆಂಗಳೂರಿನಲ್ಲಿ ವಾಣಿಜ್ಯ ಮಂಡಳಿ ಅಧ್ಯಕ್ಷ ನರಸಿಂಹಲು ಹೇಳಿಕೆ ಕೊಟ್ಟಿದ್ದಾರೆ. ಹದಿನೈದು ದಿನಗಳ ಕಾಲಾವಕಾಶ ಕೊಟ್ಟಿದೆ, ಆದರೆ ಇದಕ್ಕೆ ತಕರಾರು ಮಾಡೋದು ಬೇಡ. ರಾಜ್ಯ ಸರ್ಕಾರ ಇದಕ್ಕೆ ಹದಿನೈದು ದಿನಗಳ ಒಂದು ಕಾಲಾವಕಾಶ, ಆಕ್ಷೇಪಣೆ ಏನಾದರೂ ಇದ್ರೆ ಆಕ್ಷೇಪಣೆ ಸಲ್ಲಿಸೋದಕ್ಕೆ ಹದಿನೈದು ದಿನ ಕಾಲಾವಕಾಶ ಕೊಟ್ಟಿದೆ. ಆದರೆ ಇದಕ್ಕೆ ತಕರಾರು ಮಾಡೋದು ಬೇಡ. ಸರ್ಕಾರದ ಆದೇಶಕ್ಕೆ ಯಾರೂ ಕೂಡ ತಕರಾರು ಮಾಡಬಾರ್ದು. ಎಲ್ಲ ಒಕ್ಕೂಟ ಹಾಗೂ ಸಿನಿಮಾ ಮಂದಿ ಇದನ್ನ ಸ್ವಾಗತ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಏಕರೂಪದ ದರ ಜಾರಿಯಾಗ್ತಾ ಇರೋದು ತುಂಬಾ ಖುಷಿಯ ವಿಚಾರ ಅಂತ ಬೆಂಗಳೂರಿನಲ್ಲಿ ವಾಣಿಜ್ಯ ಮಂಡಳಿ ಅಧ್ಯಕ್ಷ ನರಸಿಂಹಲು ಹೇಳಿಕೆ ಕೊಟ್ಟಿದ್ದಾರೆ.
ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ. ನಿನ್ನೆ ದಿನ ನಮ್ಮ ಸರ್ಕಾರದಿಂದ ಒಂದು ಇದು ಘೋಷಣೆ ಮಾಡಿದ್ದಾರೆ. ಅದು ಏಕರೂಪ ದರ. ಯಾವುದೇ ಥಿಯೇಟ್ರ್ ಆಗ್ಬೋದು, ಯಾವುದೇ ಸಿನಿಮಾ ಆಗ್ಬೋದು, ಯಾವುದೇ ಲ್ಯಾಂಗ್ವೇಜ್ ಆಗ್ಬೋದು, ಎಲ್ಲ ಒಂದೇ ರೀತಿಯ ದರ ಪ್ರಕಟಣೆ ಮಾಡಿದ್ದಾರೆ. ಇದಕ್ಕೆ ಎಲ್ಲನೂ ಎಲ್ಲ ಬೇರೆ ಸ್ಟೇಟ್ ಅವರು ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ. ಮೊದಲನೇದಾಗಿ ನಮ್ಮ ಸ ಘನ ಸರ್ಕಾರಕ್ಕೆ ನಾವು ಸ್ವಾಗತ ಕೋರ್ತಾ ಇದ್ವಿ. ಅವ್ರು ಏನು ನಮಗೆ ಇವತ್ತಿನ ದಿನ ಇದು ಓಡಿಸ್ ಓಡಿಸಿದಾರಲ್ಲ, ನೆಕ್ಸ್ಟ್ ಇದು ಆರ್ಡ್ರಿಗೆ ಬರುತ್ತೆ, ಮುಂದಿನ ಹದಿನೈದು ದಿನದಲ್ಲಿ ಜಾರಿ ಆಗುತ್ತೆ. ಆದರೆ ಇವತ್ತು ಘೋಷಣೆ ಆಗಿದೆ, ಎಲ್ಲ ಡಿಪಾರ್ಟ್ಮೆಂಟ್ಗಳಿಂದ ಮುಂದೆ ಹೋಗಿ ಇನ್ನೊಂದು ಹದಿನೈದು ದಿನದಲ್ಲಿ ನಮಗೆ ಜಾರಿಗೊಳಿಸ್ತಾರೆ. ಇದನ್ನು ಅನೇಕ ವರ್ಷಗಳಿಂದ ಇದು ಪೆಂಡಿಂಗಲ್ಲಿತ್ತು. ಹದಿನಾರರಲ್ಲಿ ಓಡಿಸ್ಬಿಟ್ಟಿದ್ರು, ಆದರೆ ಎಲ್ಲೋ ಒಂದು ಕಡೆ ಮಿಸ್ಟೇಕ್ ಆಗಿ ಅದನ್ನು ಸ್ಟಾಪ್ ಮಾಡಿದರು, ಸ್ಟೇ ತಂದಿದ್ದರು. ಈ ಸಲ ಎಲ್ಲ ಪಕ್ ಬಂದಾಗಿ ಎಲ್ಲವನ್ನು ನೀಟಾಗಿ ಒಳ್ಳೆಯ ರೀತಿಯಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಹದಿನೈದು ದಿನ ಟೈಮ್ ಕಾಲಾವಕಾಶ ಕೊಟ್ಟಿದ್ದಾರೆ. ಯಾರೂ ಸಹ ಇದನ್ನು ವಿರೋಧ ಮಾಡೋಕ್ಕಾಗೋದಿಲ್ಲ ಅಂತ ಆ ಥರ ಅಧಿಸೂಚನೆ ಹೊರಡಿಸಿದ್ದಾರೆ. ಪ್ರೇಕ್ಷಕರಿಗೆ ಅನುಕೂಲ ಆಗಿದೆ. ಎಲ್ಲದಕ್ಕಿಂತ ನಮ್ಮ ಕೆಲವ್ರಿಗಿದೆ, ಕೆಲವ್ರಿಗೆ ಸ್ವಲ್ಪ ಏನೋ ಪ್ಯಾನ್ ಇಂಡಿಯಾ ಅಂತ ಮಾಡ್ತೀವಿ, ಆಮೇಲೆ ಮಲ್ಟಿಪ್ಲೆಕ್ಸ್ಗಳಲ್ಲಿ ನಾವು ಹೆಚ್ಚಿನ ಸೌಕರ್ಯ ಕೊಡ್ತಾಯಿದ್ವಿ, ನಮಗೆಲ್ಲ ಸಾಕಾಗಲ್ಲ ಅನ್ನೋದು ಅವ್ರಿಗಿದೆ. ಆದರೆ ಅವ್ರಿಗೆ ಗೊತ್ತಾಗುತ್ತೆ, ಈಗ ಏನು ಆಗಿದೆಯಲ್ಲ, ಇನ್ನೊಂದು ಮೂರು ನಾಲ್ಕು ತಿಂಗಳಲ್ಲಿ ಗೊತ್ತಾಗತ್ತೆ ಏನು ಹೆಚ್ಚಿನ ಸಂಖ್ಯೆ ಜನ ನೋಡ್ತಾರೆ. ಇವತ್ತಿನ ದಿನ ಏನು ಒಂದು ಥಿಯೇಟ್ರಿಗೆ ಎಲ್ಲರೂ ಬರೋಕ್ಕಾಗ್ತಾ ಇರಲಿಲ್ಲ, ಎಲ್ಲ ಪ್ರೇಕ್ಷಕರಿಗೆ ಬರೋಕ್ಕಾಗ್ತಾ ಇರಲಿಲ್ಲ. ಇವತ್ತು ಮುಂದೆ ಮುಂದಿನ ಏನು ಮುಂದೆ ನಡೀತಾ ಇತ್ತಲ್ಲ ಥಿಯೇಟ್ರ್ಗಳಲ್ಲಿ ಸಾಲು ಸಾಲಿಗೆ ಜನ ನಿಂತ್ಕೊಳ್ತಾ ಇದ್ರು, ಅದು ಮುಂದೂ ಮರುಕಳಿಸ್ತದೆ ಅಂತೇಳಿ ನಾವು ಅಂದ್ಕೊಂಡಿದ್ವಿ. ಅದೇ ರೀತಿ ಹೆಚ್ಚಿನ ಜನಸಂಖ್ಯೆ ನೋಡ್ತಾರೆ, ಸ್ವಲ್ಪ ವೇರಿಯೇಷನ್ ಆಗ್ಬೋದು, ಮಲ್ಟಿಪ್ಲೆಕ್ಸಲ್ಲಿ ಆಗ್ಬೋದು, ನಮ್ಮ ಪ್ಯಾನ್ ಇಂಡಿಯಾ ಸಿನಿಮಾಗಳಂತ ಮಾಡ್ತಾ ಇದ್ದಾರಲ್ಲ, ಅವರು ಗಮನಕ್ಕೂ ಬರುತ್ತೆ, ಸರಿ ಇದು ಮಾಡಿರೋದು ಇವರು, ಇದು ಮುಂದಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಾಗುತ್ತೆ.